ಸಿಂಧನೂರಿನಲ್ಲಿ ಪ್ರಖ್ಯಾತ ಮೂಳೆ ಚಿಕಿತ್ಸೆ ತಜ್ಞ ವೈದ್ಯರಾದ ಡಾಕ್ಟರ್ ವಿಜಯಕುಮಾರ್ ಡಿ ಸಂದರ್ಶನಕ್ಕೆ ಲಭ್ಯವಿರುತ್ತಾರೆ. ನಮ್ಮ ಸಿಂಧನೂರು ನಗರದ ಪ್ರತಿಷ್ಠಿತ ಆರ್ಜಿಎಂ ಶಾಲೆಯ ವಿದ್ಯಾರ್ಥಿಯಾಗಿದ್ದ ಡಾಕ್ಟರ್ ವಿಜಯಕುಮಾರ್ ಡಿ ಭಾರತ ಸರ್ಕಾರದಿಂದ ಯಂಗ್ ರಿಸರ್ಚ್ ಅವಾರ್ಡ್ ಪ್ರಶಸ್ತಿ ಪುರಸ್ಕೃತ ವೈದ್ಯರು ಮತ್ತು ಸಲಹೆಗಾರರು, ಮೂಳೆ ಚಿಕಿತ್ಸೆ ವಿಭಾಗದಲ್ಲಿ ಕ್ರೀಡಾ ಶಸ್ತ್ರಚಿಕಿತ್ಸೆ, ಮೊಣಕಾಲು ಮತ್ತು ಪಾದದ ವಿಶೇಷ ತಜ್ಞರು. ಇವರು ಸಿಂಧನೂರಿನಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಪಡೆದು ನಂತರ ಹೆಚ್ಚಿನ ವ್ಯಾಸಂಗಕ್ಕಾಗಿ ಅಧ್ಯಯನ ಮಾಡಲು ಎಂಬಿಬಿಎಸ್ ಶಿಕ್ಷಣವನ್ನು ಬಾಗಲಕೋಟೆಯಲ್ಲಿ, ಪಿಜಿ ಶಿಕ್ಷಣವನ್ನು ದೆಹಲಿಯ ಏಮ್ಸ್ನಲ್ಲಿ ಮಾಡಿದ್ದಾರೆ. ಇವರು ನೀ ಮತ್ತು ಹಿಪ್ ರಿಪ್ಲೇಸ್ಮೆಂಟ್ ವಿಭಾಗದಲ್ಲಿ ಹೆಚ್ಚಿನ ಚಿಕಿತ್ಸೆಗಳನ್ನು ಮಾಡಿರುವ ಹಿನ್ನೆಲೆಯಲ್ಲಿ ಆರ್ಒಸಿ ಅವಾರ್ಡ್ ನೀಡಿರುತ್ತಾರೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಕೀಹೋಲ್ ಸರ್ಜರಿ ಟೆಕ್ನಿಕ್ ಕಂಡು ಹಿಡಿದಿರುತ್ತಾರೆ. ರಾಷ್ಟ್ರ ರಾಜಧಾನಿಯ ದೆಹಲಿಯಲ್ಲಿನ ಏಮ್ಸ್ನಲ್ಲಿ ಬೋನ್ ಬ್ಯಾಂಕ್ ಇನ್ಚಾರ್ಜ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ನಮ್ಮ ದೇಶ ಸೇರಿದಂತೆ ಇಪ್ಪತ್ತೈದು ದೇಶದಲ್ಲಿ ಫೆಲೋಶಿಪ್ ಮತ್ತು ವೈದ್ಯಕೀಯ ಚಿಕಿತ್ಸೆಗಳನ್ನು ಮಾಡಿರುವ ಹೆಮ್ಮೆಯ ವೈದ್ಯರು. ಇವರು ಇಲ್ಲಿಯವರೆಗೆ ಮೂವತ್ತೈದು ಅಂತಾರಾಷ್ಟ್ರೀಯ ಲೇಖನಗಳನ್ನು ಬರೆದು ವೈದ್ಯಕೀಯ ಕ್ಷೇತ್ರದಲ್ಲಿ ಕೊಡುಗೆ ನೀಡುತ್ತಿರುವುದು ನಮ್ಮ ಸಿಂಧನೂರಿನವರಿಗೆ ಹೆಮ್ಮೆಯ ವಿಷಯವಾಗಿದೆ. ಆದ್ದರಿಂದ ಮೂಳೆಗಳ ಚಿಕಿತ್ಸೆ ಮತ್ತು ಮೊಣಕಾಲು ನೋವಿನಿಂದ ಬಳಲುತ್ತಿರುವವರು ತಪಾಸಣೆಗಾಗಿ ಡಾಕ್ಟರ್ ವಿಜಯಕುಮಾರ್ ಡಿ ವೈದ್ಯರನ್ನು ಭೇಟಿ ಮಾಡಬಯಸುವವರು ಮುಂಚಿತವಾಗಿ ತಮ್ಮ ಹೆಸರನ್ನು ಈ ಕೆಳಕಂಡ ಸಂದರ್ಶನ ಸ್ಥಳದಲ್ಲಿ ಕಡ್ಡಾಯವಾಗಿ ನೋಂದಾಯಿಸಬೇಕು. ಡಾಕ್ಟರ್ ವಿಜಯಕುಮಾರ್ ಡಿ ಅವರ ವಿಶೇಷತೆ ಬಗ್ಗೆ: ಕೀಲು ನೋವು, ಮೊಣಕಾಲು ನೋವು, ಭುಜದ ನೋವು, ಕೀಲು ಮರು ಜೋಡಣೆ, ಹಿಪ್ ಮರು ಜೋಡಣೆ, ರಿವಿಷನ್ ಶಸ್ತ್ರಚಿಕಿತ್ಸೆ, ಡಿಫಾರ್ಮಿಟಿ ಸರಿಪಡಿಸುವಿಕೆ ಇವರ ಚಿಕಿತ್ಸೆಯ ವಿಶೇಷತೆ. ಸಂದರ್ಶನ ಸ್ಥಳ: ನಮ್ಮ ಸಿಂಧನೂರಿನ ಡಾಕ್ಟರ್ ನವೀನ್ ಡೆಂಟಲ್ ಮತ್ತು ಸೂಪರ್ ಸ್ಪೆಷಾಲಿಟಿ ಪಾಲಿಕ್ಲಿನಿಕ್, ಹಳೆ ಗಜಾನನ ಆಸ್ಪತ್ರೆ ಹತ್ತಿರ, ಬಸವ ವೃತ್ತ, ಕುಷ್ಟಗಿ ರಸ್ತೆ, ಸಿಂಧನೂರು ನಗರದಲ್ಲಿ ದಿನಾಂಕ ಫೆಬ್ರವರಿ ಎಂಟು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಫೆಬ್ರವರಿ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು.